ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಬಾಗಳಿ ಗ್ರಾಮದ ಬಣಕಾರ್ ಯುವರಾಜ ಎನ್ನುವ ರೈತನ 1 ಎಕರೆ ಮೆಕ್ಕೆಜೋಳದ ಹೊಲಕ್ಕೆ ಶುಕ್ರವಾರ ರಾತ್ರಿ ವೇಳೆಯಲ್ಲಿ ಕಾಡು ಹಂದಿಗಳು ನುಗ್ಗಿ ಭಾಗಶಃ ಮುಕ್ಕಾಲು ಭಾಗದಷ್ಟು ಮೆಕ್ಕೆಜೋಳದ ಫಸಲನ್ನು ನಾಶಪಡಿಸಿರುತ್ತವೆ. ಈ ವರ್ಷ ಮಳೆ ಬಂದು ಬೆಳೆ ಚೆನ್ನಾಗಿದೆ ಎನ್ನುವಷ್ಟರಲ್ಲಿ ಕಾಡು ಹಂದಿಗಳ ಕಾಟಕ್ಕೆ ಕಂಗಾಲಾಗಿರುವ ರೈತರಿಗೆ ಪರಿಹಾರ ದೊರಕದೇ ಇರುವುದು ಒಂದು ದೊಡ್ಡ ದುರಂತವೇ ಸರಿ. ಕಾಡು ಪ್ರಾಣಿಗಳ ಹಾವಳಿಗೆ ಅನೇಕ ಸಾರಿ ರೈತರು ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೇನೇ ಅನ್ನದ ಅಧಿಕಾರಿಗಳು ಮಾನ್ಯ ಹರಪನಹಳ್ಳಿಯ ಜನಪ್ರಿಯ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ರವರು ರೈತರ ನೆರವಿಗೆ ಧಾವಿಸುವರೇ ಕಾದು ನೋಡೋಣ. ವರದಿ H Karim Nandibevur, KS news 24x7.
ನಾನು ಬಾಗಳಿ ರೈತನಾಗಿದ್ದು, ಬಣಕಾರ್ ಯುವರಾಜಪ್ಪ, ತಂದೆ ಶಾಂತಿವೀರಪ್ಪ. ನಾವು ಹಿಂದ್ ವರ್ಷ ಭೂಮಿಯಲ್ಲಿ ಭಾಳ ಕಷ್ಟ ಅನುಭವಿಸಿ ಹಿಂದ್ ವರ್ಷ ಏನು ಬೆಳೆ ಆಗಲಿಲ್ಲ. ಈ ವರ್ಷದ ಲೆಕ್ಕದಾಗ ಚೆನ್ನಾಗಿ ಬೆಳೆ ಬಂತು. ಮಳೆಗಾಲ ಒಟ್ಟು ಚೆನ್ನಾಗಿ ಇದಾಯಿತು. ಬೆಳೆ ಖುಷಿಲಿಂದ ನಮಗೆ ತೃಪ್ತಿಯಾಗಿ ಸಂತೋಷ ಪಟ್ಟಿದ್ವಿ. ಆದರೆ ಕಾಡ ಹಂದಿಗಳ ಕಾಟದಿಂದ ನಮ್ಮ ಹೊಲವನ್ನು ಈಗ ನಿನ್ನೆ ಲೆಕ್ಕ ನಿನ್ನೆ ಟೈಮ್ನಲ್ಲಿ
ರಾತ್ರಿ ಸಮಯದಲ್ಲಿ, ರಾತ್ರಿ.
ರಾತ್ರಿಯ ಸಮಯದಲ್ಲಿ ಎಲ್ಲ 50ರಿಂದ 100 ಹಂದಿಗಳು ನುಗ್ಗಿ ನಮ್ಮ ಹೊಲವನ್ನು ಎಲ್ಲ ಚಪಾಟಿ ಮಾಡಿ, ದಾಂಧಲೆ ಮಾಡಿ ಮಾಡಿ ನಾಶ ಮಾಡಿದ್ದಾವೆ.
1 ಎಕರೆ.
ಅದೇ ರೀತಿಯಾಗಿ ನಾವು ಸರ್ಕಾರದ ಅನುಮತಿಯನ್ನು ಕೇಳಿಕೊಳ್ತೇವೆ.
ರೈತ
ಅದಕ್ಕಾಗಿ ಏನಾದರೂ ಪರಿಹಾರ ಕೊಡಬೇಕೆಂದು ಸಹಾಯಧನವನ್ನು ಕೇಳಿಕೊಳ್ಳುತ್ತೇವೆ. ನಾನು ಬಾಗಳಿ ರೈತನಾಗಿದ್ದು, ಬಣಕಾರ್ ಯುವರಾಜಪ್ಪ, ತಂದೆ ಶಾಂತಿವೀರಪ್ಪ. ನಾವು ಹಿಂದ್ ವರ್ಷ ಭೂಮಿಯಲ್ಲಿ ಭಾಳ ಕಷ್ಟ ಅನುಭವಿಸಿ ಹಿಂದ್ ವರ್ಷ ಏನು ಬೆಳೆ ಆಗಲಿಲ್ಲ.
ಬರಗಾಲ.
ಈ ವರ್ಷದ ಲೆಕ್ಕದಾಗ ಚೆನ್ನಾಗಿ ಬೆಳೆ ಬಂತು. ಮಳೆಗಾಲ ಒಟ್ಟು ಚೆನ್ನಾಗಿ ಇದಾಯಿತು. ಬೆಳೆ ಖುಷಿಲಿಂದ ನಮಗೆ ತೃಪ್ತಿಯಾಗಿ ಸಂತೋಷ ಪಟ್ಟಿದ್ವಿ. ಆದರೆ ಕಾಡ ಹಂದಿಗಳ ಕಾಟದಿಂದ ನಮ್ಮ ಹೊಲವನ್ನು ಈಗ ನಿನ್ನೆ ಲೆಕ್ಕ ನಿನ್ನೆ ಟೈಮ್ನಲ್ಲಿ
ರಾತ್ರಿ ಸಮಯದಲ್ಲಿ, ರಾತ್ರಿ.
ರಾತ್ರಿಯ ಸಮಯದಲ್ಲಿ ಎಲ್ಲ 50ರಿಂದ 100 ಹಂದಿಗಳು ನುಗ್ಗಿ ನಮ್ಮ ಹೊಲವನ್ನು ಎಲ್ಲ ಚಪಾಟಿ ಮಾಡಿ, ದಾಂಧಲೆ ಮಾಡಿ ಮಾಡಿ ನಾಶ ಮಾಡಿದ್ದಾವೆ.
1 ಎಕರೆ.
ಅದೇ ರೀತಿಯಾಗಿ ನಾವು ಸರ್ಕಾರದ ಅನುಮತಿಯನ್ನು ಕೇಳಿಕೊಳ್ತೇವೆ.
ರೈತ
ಅದಕ್ಕಾಗಿ ಏನಾದರೂ ಪರಿಹಾರ ಕೊಡಬೇಕೆಂದು ಸಹಾಯಧನವನ್ನು ಕೇಳಿಕೊಳ್ಳುತ್ತೇವೆ.
ಇದು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.